ಅಯ್ಯವ್ವ, ಅಲ್ಲಿಂದ ಓಡ್ಕೊಂತ ಓಡ್ಕೊಂತ ಬಂದ ಹೇಳೋದ್ರಾಗ ಸಾಕಾತ್ ನನಗೆ. ಆ ಕಡೆ ಮ್ಯಾಗಿನ ಮನೆ ಕಡೆ ಹೋಗಿದ್ದೆ, ಅಲ್ಲಿ ಇರಲಿಲ್ಲ. ಈ ಕಡೆ ಹೋಗಿದ್ದೆ, ಕಲ್ಲೀರ್ ಮನೆ ಕಡೆ, ಅಲ್ಲಿ ಇರಲಿಲ್ಲ. ಅಲ್ಲ ಜೇಕ, ಮನಿ ಬಿಟ್ಟು ನೀ ಎಲ್ಲ ಕಡೆ ಹುಡುಕಿಯಲ್ಲ ನೀನು. ಆ ಎಂತ ತಲೆ ಇದ್ದಿರ್ತೈತೆ ನಿಂದೆ? ಆ ಹಾ ಇವ ನನಗೆ ಖುಷಿ ಬಂದ ಕುಂಡೆ ಹೊಕ್ಕೊಂಡೆ, ಏನು ನೆನಪಾಗಿಲ್ಲ. ನೀವ ಚಲೋ ಆತು ಬಿಡಿ. ನಾನು ಹೊಕ್ಕನಿ ಕೈಕಾಲು ಮರಿ ತಕ್ಕೊಂಡೆ ಒಂದು ಈಟ ಕಣ್ಣಿಗೆ ಒಂದಿಟ್ಟು ಏನಾರ ಹಚ್ಕೊಂತ ನೀವ. ರಮ್ಮನ ಬಿತ್ತಲ್ಲ ಕೋಲೆ, ಜಾಗ ನೋವಾಗೈತೆ ಇವ. ಅದಕ್ಕೆ ಒಂದಿಟ್ಟು ಕಣ್ಣಿಗೆ ಏನಾರ ಹಚ್ಕೊಂಡು ಹೋಗಿ ಬರ್ತಾನೆ ಚನ್ನೀರ್ ಮನಿಗೆ. ಹಾಂ ಹಾಂ, ಬಾ ತಗ ಬಾ. ಹಾಂ, ಹೊಕ್ಕಂತ ದೊಡ್ಡವ ನಾನು. ಅಲ್ಲ, ಈಕಿ ಲಕ್ಷ್ಮಿ ಇದಕ್ಕೆ ಬಂದಾಳ ನಿನ್ ಕೂಟ? ಆ ಈಕಿನ ಸರ ದೊಡ್ಡವನ ಕರ್ಕೊಂಬಂದೆ, ಕಣ್ಣು ಕಾಣಕತ್ತಿದ್ದಿಲ್ಲ ಆಕಿವ. ಅದಕ್ಕೆ ಕೈ ಹಿಡ್ಕೊಂಡು ನಮ್ಮ ಮನಿಂತ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಎಣಸ್ಕೊಂತ ಎಣಸ್ಕೊಂತ ಕರ್ಕೊಂಬಂದೆ ಈಕಿನ. ಇವನು ಅಲ್ಲಿ ಚಲೋ ಆತು ಬಿಡುವ ಇವ. ಅಂದೆ ಈಗ ಬರ್ತೀನಿ ಚನ್ನೀರ್ ಮನೆ ಕಡೆ, ನಾ ಹಿಂದಾಡಿ ಬರ್ತೀಯಾ? ಇಲ್ಲ, ಈಗ ಒಂದಿಟ್ಟೆ ಕುತ್ಕೊಂತಾನೆ, ಕುತ್ಕೊಂಡೆ ಈ ಕಣ್ಣಿಗೆ ಏನಾರು ಹಚ್ಕೊಂತಾನೆ, ಹಚ್ಕೊಂಡೆ ಹಿಂದಾಡಿ ಬರ್ತಂತ. ಹಾಂ ಹಾಂ ಹಾಂ, ಆತು ದೊಡ್ಡವ, ನಾನೇ ಹೊಕ್ಕಂತ ತಗೋ.
ಚೆನ್ನೆ, ಬಾ. ಸಜ್ಜಾದಿನ ಇಲ್ಲ?
ಹಾಂ, ಹ್ಞೂ ಹ್ಞೂ, ಬಂದೆ ರೀ, ಬಂದೆ.
ಹಾಂ, ಹೋಗಿ ಬರೋಣ. ಹಾಂ, ಅವ್ವ ಎಲ್ಲಿ ಹೋದ್ಲ?
ಅಲ್ಲೇ ಹಿಂದೆ ನಿಂತಾರ ನೋಡ್ರಿ.
ಇಲ್ಲೇ ನಿಂತಿನ ನಿನ್ನವನ. ದವಾಖಾನಿಗೆ ಹೋಗಿ ಬರ್ತೇವೆ ನಾವು. ಹಾಂ, ಇಲ್ಲೇ ಕುತ್ಕೊ, ಹೋದಾರ ಹೊಳ್ಳಿ ಚೆಕಪ್ ಮಾಡಿಸ್ಕೊಂಡ ಹೊಳ್ಳಿ ದೌಡ ಬರ್ತೇವೆ. ಹಾಂ.
ಏನ ಅಂತತ್ವ, ಹುಷಾರಾಗಿ ಕರ್ಕೊಂಡು ಹೋಗ ಅದನ್ನ ಚೆನ್ನವನ. ಹಾ, ಹಂಗ ನೀನು ದಗಲ್ ಬಗಲ್ ದಗಲ್ ಬಗಲ್ ಹಾರ್ಸ್ಕೊಂತ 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 ಕರ್ಕೊಂಡು ಹೋಗಿ ಈಗ ಮತ್ತೆ. ಹಾ, ಇವಂದ ಆಟೋದಾಗ ಹೋಗ್ಬಿಡ್ರಿ. ಹಾ.
ಗಾಡಿ ತೊಗೊಂಡ ಹೊಂಟಿದ್ದೆ ನಾನು.
ಸೈಕಲ್ ಮೋಟರ ಬ್ಯಾಡ ತೋರಪ್ಪ, ಬ್ಯಾಡ. ಅದ್ರಾಗ ಆಟೋದಾಗ ಹೋಗಿ ಕರ್ಕೊಂಡ್ ಬಂದ್ಬಿಡೆ ನೀನು. ಮತ್ತೆ ಅಲ್ಲೇ ಹಾರ್ಸ್ಕೊಂತ ಹಾರ್ಸ್ಕೊಂತ ಕರ್ಕೊಂಡು ಹೋದ್ರು ಹೋದೆ, ಬ್ಯಾಡ ಬೇಡ.
ಅಯ್ಯ ಅಯ್ಯ, ನಂಗೇನ ಗೊತ್ತಾಗಿಲ್ಲ ನನ್ಬೆ, ನೀನು ಹೋಗ್ಬೇಕೆ.
ಗೊತ್ತಾಯ್ತೋರ ಶಂಕರ, ನನಗೆ ಗೊತ್ತಿಲ್ಲ ನೀನು ಗಾಡಿ ಹೊಡೆಯೋದೆ. ಆ ಒಂದ್ಸರಿ ಇವ್ರ ಶಂಕ್ರಿಯರ ಊರಿಗೆ ಕರ್ಕೊಂಡು ಹೋದಾಗ, ಯವ್ವ ಚೆನ್ನಿ, ನಿನ್ ಮುಂದೆ ಹೇಳ್ತಾನಿ, ಇನ್ನ ಮದುವೆ ಆಗಿದ್ದಿಲ್ಲೇ, ಹಾರ್ಸ್ಕೊಂತ ಹಾರ್ಸಾಡಕತ್ತ ಬಿಟ್ಟಾನ ಹಂಗ ಹಿಂದೆ. ಹಾರ್ಯಾರಿ ಕುತ್ಕೊಳಕತ್ತ ನಾನೇ. ಒಂದ್ ಹತ್ರ ಅಂತೂ ಅದು ದೊಡ್ಡ ರೋಣೆ ಹಾಕಿರ್ತಾರಲ್ಲ, ಅವಕ್ಕ ಏನಂತಾರ, ದೊಡ್ಡ ದೊಡ್ಡಗೆ ಹಿಂಗ ಏರ್ಸಿರ್ತಾರಲ್ಲ, ಅವಕ್ಕ ಹಂಗ ಮುಂದೆ ನೋಡೇ ಇಲ್ಲ ಇವ. ಹಾರ್ತಾ ಹಾರ್ಸಿದ. ನಿನ್ ಮುಂದೆ ಹೇಳ್ತಾನಿ, ಮುಂದೆ ಅವು ರೋಡ್ನ್ಯಾಗ ಇದು ಏನವ ಕುಸಿಬಿನ ಒಕ್ಕಾಕ ಹಾಕ್ಯಾರ. ಮತ್ತೆ ತಾಗಿತಾಗ ಗಾಡಿ ಓಡಾಡಿದ್ರೆ ಒಟ್ಟು ನುಣ್ಣಗಾಗ್ಬಿಡ್ತಾವ, ತೂರ್ ಬಿಡ್ತಾರ. ಹೋಗಿ ರಾಮನ ಬಿದ್ನೆ ಇವ. ಇವ ಹಾರ್ಸಿದ್ಕ ಹೋಗ ನೀನ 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 ನಿನ್ ಮುಂದೆ ಹೇಳ್ತಾನಿ ಚನ್ನಿ, ಅವತ್ತಿಂದ ಗಾಡಿನ ಹತ್ತಿಲ್ವಾ ಇದ್ರದ್ದು ನಾನು. ಎಂತ ಪರ್ಸೆಂಟ್ ಗಾಡಿ ಐತೆ ಇವ ಇದೆ.
ಗ್ರೀ ಚಲೋ ಹೊಡಿತಾರ ಬಿಡ್ರಿ ಗಾಡಿ ಅತ್ತೀರ. ನಾನು ಅತ್ತೇನಲ್ರಿ ಎಷ್ಟೋ ಸರಿ ನಿಧಾನಕ್ಕೆ ಹೋಕಾರ. ಮಗ ಯವ್ವ, ಅಲ್ಲಿದ್ದಾರ ಮಂದಿ ಜಗ್ಗ ಬೈದ್ರ, ಯವ್ವ ಏನ್ ಮಗನೇ ಯವ್ವ ಇದು ಪರ್ಸೆಂಟ್ ಗಾಡಿ ಚಲೋ ಬಂದು ಬಿಡ್ಬೇ ಅಮ್ಮ ನೀನು ಅಂತಂದು ಜಗ್ಗ ಬೈದ್ರ ನನಗ ಚನ್ನಿ.
ಚನ್ನಿ ಹಂಗಲ್ಲ ಅದ, ಅಲ್ಲೇ ಮುಂದೆ ಹಂಸ ಬಂದತ್ವೆ, ಹಂಸ ಹಿಡ್ಕೊ ಇವಾಗ ಗಟ್ಟಿಗೆ ಹಿಡ್ಕೊನನ್ನ ಅಂತಂದು ಹೇಳೀನಿ. ಇಲ್ಲ ಹಿಂದಾರ ಹಿಡ್ಕೊರ್ಬೆ ಅಂತಂದು ಹೇಳೀನಿ. ಅದು ಇದು ಇರ್ತದಲ್ಲ ಅದೇ, ಅದನ್ನ ಹಿಡ್ಕೊ ಅಂತಂದು ಹೇಳೀನಿ. ಹಿಡ್ಕೊಂಡೆ ಇಲ್ಲಿ ಕಿವಿ ಕೇಳಿಸ್ಬೇಕಲ್ಲ ಅದ ಕ್ಯಾಪ. ಹಾಂ, ಬರತ್ಲೆ ಹೋಗಿ ಹಾರಿ ಕುಸ್ಬ್ಯಾಗ ಬಿದ್ದುಬಿಟ್ಟಾಳ. ನಾನು ಯಾವ ಯಾವ ಅಂತ ನೀ ಅವು ಇಲ್ಲ ಇಲ್ಲ ಹಿಂದೆ ಹಾರಿ ಕುಸ್ಬ್ಯಾಗ ಬೀಳಕ್ಕೆ ಮಂದಿ ಎಲ್ಲಾರು ಒದ್ರಾಕತ್ ಬಿಟ್ರ. ಓ ಎಣ್ಣ ಓ ಎಣ್ಣ ಅಂತಂದು. ಅವಾಗ ಒಳ್ಳೆ ನೋಡೀನಿ ಅವನ್ನ ಗೋ ನಿನ್ನ ನಿನ್ನ ಹೋಗತ್ತಾಗ. ಮತ್ತು ದವಾಖಾನಿ ಕರ್ಕೊಂಡು ಹೋದೆ. ಅಲ್ಲಿಂದ ಕುಸ್ಬಿ ಮುಳ್ಳು ಪಳ್ಳು ಚುಚ್ಬಿಟ್ಟಿದ್ವಲ್ಲ, ಡಾಕ್ಟ್ರ್ ಇಲ್ರಿ ಹಿಂಗಿಂಗ ಅವ್ವ ಹಿಂಗೆ ಜಾರ್ಕೊಂಡು ಬಿದ್ದು ಬಿಟ್ಟಾಳ್ರಿ ಗಾಡ್ಯಾಗಿಂದ ಕುಸ್ಬ್ಯಾಗ ಅಂತಂದು ಹೇಳಿದೆ ನಾನು. ಗೋ ನೀನ ನೀನು ಹೋಗತ್ತಾಗ. ಈಗ ಮತ್ತೆ ನೋಡಿ ನನ್ಗೆ ಬೈತ್ಯಾ. ನಡಿ ನಡಿ ಹೋಗನ್ ನಡಿ, ಮತ್ತೆ ಹೊತ್ತಾಕತಿನ. ಏಕೆ ಅವನ್ ಕೂಟ ನಿಂತ್ಕೊಂಡ್ರೆ ಮುಗೀತು ಇಲ್ಲೇ ಕತಿ. ನಡಿ ಹೋಗನ್ ಚೆನ್ನಿ.
ತಡೀರಿ, ಅತ್ತೀರ್ಗೆ ಒಂದು ಮಾತು ಹೇಳ್ತಾನೆ ತಡಿ. ಹೋಗಿ ಹೋಗಿ ಬರ್ತೇವ್ರಿ ದವಾಖಾನಿಗೆ ಅತ್ತೀರ. ಹಾ ಹಾ ಆತ, ಹುಷಾರಾಗೆ ಹೋಗ. ಏ ಶಂಕ್ರೆ, ಹುಷಾರಾಗೆ ಕರ್ಕೊಂಡು ಹೋಗಾಕಿನ. ಹೇಳೋಂಗ ಆಟೋದಂಗ ಒಂದೀಟ ಮೆಸಾಕ ಹೊಡಿಪ ಅಂತಂದ. ಅವನು ಏನ ಅತ್ತಾಗಿತ್ತಾಗ ಹಾರ್ಸುವಂತ ಹೋದ್ರು ಹೋದ. ಹಾ.
ಹ್ಞೂ ಅನ್ಬೇ ಬೇ ಹೇಳ್ತಂತ ಬಾ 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 ಚೆನ್ನಿ ಹೋಗೋಣ.
ಹೋಗಿ ಬರ್ತೇವೆ ತಗೋರಿ. ಹಾ ಹ್ಞೂ ಹ್ಞೂ ಹೋಗಿ ಬಾವ. ನನ್ನ ಸೊಸಿಗೆ ಭಾಳ ದಿನಕ್ಕೆ ಮಕ್ಳಾಗಕತ್ತವ. ಇವ ಏ ತಗರೆ ಯಾಕಾಗ್ಲಿ, ಆರಾಮಾಗಿದ್ರ ಸಾಕತ್ತಾಗ. ನೋಡ್, ನಮ್ಮ ಲಕ್ಷ್ಮಿ ಹೋಗಿ ಎಷ್ಟೊತ್ತಾತೆ. ಆ ಸರೋಜಿ ಬಿಟ್ಟು ಬಾ ಅಂತಂದು ಹೇಳಿ 2 ತಾಸಿನ ಮ್ಯಾಗತ್ ಹೋಗಿ. ಹಾಂ, ಹೊಳ್ಳಿ ಬರ್ಬೇಕನ್ನೋದು ಅದಕ್ಕೆ ಚಲೋ ಆತು ಬಿಡಪ್ಪ. ಡಾಕ್ಟ್ರ್ ಹೇಳಿದ ಹಾಲನ್ನ, ರೋಗಿ ಬಯಸಿದ್ದ ಹಾಲನ್ನ ಹಂಗಾತೆ ಅಂತಂದು ಆರಾಮಾಗಿ ಒಂದೊಂದು ಹೆಜ್ಜೆ ಎಣಸ್ಕೊಂತ ಹೋಗಿ ಹೊಳ್ಳಿ ಬರಾಕತ್ತಿದ್ದಾಳ. ಬರ್ಲಿ, ಮನೆಗೆ ಬರ್ಲಿ. ಅವೆರಡು ಅವ್ರವ್ವ ಅವ್ರಕ್ಕ ಒಳಗೆ ಓಟ ಮನೆ ಸಾರ್ಸೋದಾಗಿ ಮಾಡಿದ್ರು. ಇದಿನ್ನೂ ಬರಲಿಲ್ಲ ಇದು ಹೆಣ್ಣು. ಲಲ್ಲಲಲ ಲಲಲ ಲಲಲ ಲಲಲ. ಅವನು ನಮ್ಮಮ್ಮ ಬಾಗಲಾಗ ಕುಂತಾಳ, ಕಾಯ್ಕೊಂತಾರನ್ನ. ಹಾಂ, ಬಂಡೆ ಗಿಂಡೆ ಎಲ್ಲ ಒಳಗೆ ಹೋಗ್ಯಾವ. ಹಾಂ, ಎಲ್ಲ ಬಂಡೆ ತಿಕ್ಕಿ ನಮ್ಮವ್ವಾರ ಎಲ್ಲ ಬಳಗಿದ್ರು ಮತ್ತೆ. ಹಾಂ, ಹಂಗೆ ಒಳಗೆ ಹೊಕ್ಕಂತಡಿ. ಹಾಯ್, ನಿತ್ವ ಅಲ್ಲೇ ನಿತ್ವ, ಸರಳ ನಿತ್ವ. ಏನ್ ಬೇ, ಸರೋಜಿರ್ ಮನಿ ಎಷ್ಟು ಕಿಲೋಮೀಟ್ರ್ ಐತಿ ಇಲ್ಲಿಂದ? ಆ ಈಗ ಹೇಳಂದೆ ಸರಳ ಹೇಳ, ಎಷ್ಟು ಕಿಲೋಮೀಟ್ರ್ ಐತಿ? ಒಂದು 50 ಕಿಲೋಮೀಟ್ರ್ ಐತವೆ. ಹೋಗು. ಈ ಮುದುಕಿನ ಬರಬರಿ ನಮ್ಮ ಅವನ ಹತ್ರ ಪಿಟಿಂಗ್ ಇಟ್ಟೆ ಬಯಸ್ತಾಳ ನಿನ್ನ. ಹಾಂ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಹಾಂ ಹಾಂ, ಐಡಿರೇ ಸಿಕ್ತಾ, ಐಡಿರೇ ಸಿಕ್ತಾ. ಇರೇ ಚೆನ್ನ ಸಣವ, ಚೆನ್ನ ಸಣವ ಪ್ರೆಗ್ನೆಂಟ್ ಅದಾವಲ್ಲ, ಅದನ್ನ ಹೋಗಿ ಹೇಳ್ತಾನೆ. ಹಾಂ, ಬರೋನು ಹೊಕ್ಕನ ಒಳಗೆ. ಈ ಮುದುಕಿ ಇಲ್ಲೇ ಕುಂದ್ರಲ್ಲಕ್ಕ ಹೋಗು ನೋಡತ್ತಾಗ.
ಹೇಳೆ, ಎಷ್ಟೊತ್ತದೆ ತೀರ? ಆ ಮನೆಗೆ ಹೋಗಿ ಬಿಟ್ಟು ಬರಕ್ಕೆ ಏಟತ್ವ? 2 ನಿಮಿಷ ಹೋಗಾಕ 2 ನಿಮಿಷ, ಬರಕ್ಕೆ 2 ನಿಮಿಷ, 4-5 ನಿಮಿಷದಾಗ ಹೊಳ್ಳಿ ಬರ್ಬೋದು. ನೀವು ಹೋಗಿ ಎಷ್ಟೊತ್ತಾತ? 2 ತಾಸು ಆತ. ಆ ನಾನು ಸುಮ್ಮನೆ ಹೋಗಿದ್ದೇನೆ, ಬರಾಕತ್ತಿದ್ದೆ, ಅಲ್ಲೇನಾಗಿತ್ತ ಅದಕ್ಕೆ ಅಲ್ಲೇ ನಿಂತಿದ್ದೆ ನಾನು ಎಷ್ಟೊತ್ತ ನಾನು. ನೀನು ಹೋಗ್ಬೇಕತ್ತಾಗ. ಮೊದ್ಲ ಅವನ ಹತ್ರ ಏನೋ ಹೇಳ್ಬೇಕು ನಾನು, ಅವನ ಹತ್ರ ಹೇಳ್ತಾನೆ ತಡಿ. ಬಂದೆ ತಡಿ, ಬಂದೆ. ಏಯ್ ನೋಡದ ಹೋಗೇ ಬಿಡ್ತ ನೋಡ ಇವ ಹೆಣ್ಣಿದೆ ಬಾಲ ಭಜಂತ್ರಿ ಐತೆ ಇವ ಇದೆ. ಹಾಯ್, ಎಲ್ಲ ಆಗೈತಪ್ಪ ಮನಿ ಬೆಳೆದು. ಹೇಳ್ತಾನೆ ತಡಿ ಯಾವಾಗ. ಯಾವ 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 ಬಾ ಬೇ, ದೌಡ್ ಬಾ ದೌಡ್ ಬಾ ದೌಡ್ ಬಾ, ಓಡ್ ಬಾ, ಬಾರ್ ಬೇ ದಡನೆ. ಯವ್ವ ಏನಾತ ಇದಕ್ಕ? ಏ ಏನಾತ್ಲೆ ಲಕ್ಷ್ಮಿ? ಏ ಏನಾತ? ಏ ಹುಚ್ಚೆ, ಹಂಗನ ಚೀರಾದ ಮನೆ ನಿಂತ್ಕೊಂಡೆ. ಆ ಯಾವ ನೋಡ್ಬೆ ಅಂಕ ಮಾಡಲ್ಲ ನನಗೆ ತಲೆಗೆ. ಮತ್ತೆ ಹಂಗ ಚೀರಾದ ಮನೆ ನಿಂತ್ಕೊಂಡೆ. ಆ ಯಾವ ಹಾರ್ಟ್ ಗೀಟ್ ಪೇಷಂಟ್ ಇದ್ರ ಹೋಗೇ ಬಿಡೋದ ಮ್ಯಾಗ ಟಿಕೆಟ್ ತಗೊಂತಾವು. ಹಂಗ ಚೀರ್ದ ನೋಡ್ಬೇ ನಡ ಮನೆ ನಿಂತ್ಕೊಂಡೆ. ಹೊಡಿಯೋದಕ್ಕ ಇನ್ನೊಂದು ಹೊಡಿ, ನಾನು ಹೊಡಿಬೇಕಂದೆ, ನೀ ಹೊಡೆದಿ ನೋಡ. ನನಗೆ ಹೊಡಿತೀರ್ನೆ? ನಾನು ಅಲ್ಲಿಂದ ಓಡ್ಕೊಂತ ಓಡ್ಕೊಂತ ಬಂದನೆ. ನಮ್ಮ ಅವ್ಗ ಏನೋ ಒಂದು ಸಿಹಿ ಸುದ್ದಿ ಹೇಳ್ಬೇಕಂತಂದ ಕರೆದ್ರೆ ನನ್ಗೆ ಹೊಡಿತೀರ್ನೆ ಇಬ್ರೇ ತಾಯಿ ಮಗಳು ಕುಡ್ಕೊಂಡೆ. ಅಪ್ಪ ಬರ್ಲಿ ಒಂದು ಈಟ ಬರ್ಲಿ ಹೇಳ್ತಾನೆ ನಿಮ್ಗೆ. ಅಲ್ಲೇ ಲಕ್ಷ್ಮಿ ನಿಧಾನಕ್ಕೆ ಕರಿತಾರ, ಹಂಗ ಕರಿತಾರಲ್ಲೇ ಹುಚ್ಚಿ. ನಾ ಹೆಂಗ ಕರ್ದನ್ಲೇ ಅಕ್ಕ, ಹಂಗ ಖುಷಿ ಪಟ್ಟು ಏನೋ ಕರೆಂಗ ಕರ್ದೆ, ಅದ್ಕೊ ಬಂದು ತಲೆಗೆ ರೋಮನ ಹೊಡ್ದಿ ನೀನು. ನೀನೆ ಸಿಹಿ ಸುದ್ದಿ ಏನಿವ ಅದಂತದೆ? ಹಾ ಯಾವ ಎಂತದ ಇರಂಗಿಲ್ಲ, ಸುಮ್ಮನೆ ರೇಕಿ ನಾಟಕ ಪಾಲ್ಸಿ ಮಾಡ್ತಾಳೆ ಇವ. 1 ರೂಪಾಯಿ 2 ರೂಪಾಯಿ ಸುಂಡು ಅಲ್ಲಿ ಹೋಗಿ ಚಾಕ್ಲೇಟ್ ತಿನ್ನಕ ಅದಕ್ಕೆ ಅಷ್ಟು ನಾಟಕ ಮಾಡ್ತಾ. ಯಾ ಸಿಹಿ ಸುದ್ದಿ? ಹಾ ಹೇಳಂಗಿಲ್ಲ ಹೋಗ್ ನಾನು. ನನಗೆ ಹೊಡಿತಾರ. ಏ ಏನಾತ ಇದ್ಯಾಕ ತಾಗ ತಿರ್ಕೊಂಡು ಕುಂತತಿದೆ? ಏ ಲಕ್ಷ್ಮಿ ಅಲ್ಲಿ ಮಾತಾಡ್ಸಿದೆ ಗರ್ವ ಬಾರನು ಓಡಿ ಬಂತ ಇವ. ಕರೆದ ಕರ್ತೀನಿ ಹಂಗ ಹೊಳ್ ನೋಡ್ಲಿಲ್ಲ. ಅವಾಗ ಏನ ಹೇಳ್ಬೇಕು ನಾನು ಅಂತಂದು ಬರ್ರನು ಓಡಿ ಬಂತ ಒಳಗೆ. ಹೌದಾ, ಏನವ ಅದ ಲಕ್ಷ್ಮಿ? ಏನು ಅದು? ಏನಿಲ್ಲ, ಹೇಳಂಗಿಲ್ಲ. ಇವ ಅಕ್ಕಿಗೆ ಅಶ್ವಿನಿ ಹೊಡಿಲ್ಲ, ಒಂದ ಹೊಡಿಲ್ಲ ಈಗ. ಏನೋ ಹೊಡೆದ್ರೇನೆ ಅದಕ್ಕೆ? ಲಕ್ಷ್ಮಿಗೆ ಹೊಡೆದ್ರೆ? ಏ ಬಿಡ, ಇವ ಯಾಕೆ ಹೊಡೆದಿ? ಹುಡುಗಿ ಮುಂಜಾಲಿಂದನೇ ಹೆಂಗ ಬಾಂಡೆ ಗಿಂಡೆ ಹೆಂಗ ಗಸ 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 ತಿಕ್ಕೇತಿ, ಅದಕ್ಕೆ ಯಾಕೆ ಹೊಡೆದ್ರಿ? ಹಾಯ್, ಸಾರಿ ತಪ್ಪಾಯ್ತಾ? ನೀನು ಹಂಗ ನಕಲಿ ಮಾಡಕ್ಕೇನು ಚೀರಾಕತ್ತೀನಿ ಅನ್ಕೊಂಡಿದ್ದೆ ನಾನು. ಈಗ ಏನಾತ, ಏನು ಸಿಹಿ ಸುದ್ದಿ ಹೇಳ? ನನ್ನ ಹತ್ರ ಹೇಳಂಗಿಲ್ಲ, ಅಕ್ಕನ ಹತ್ರ ಹೇಳಲ್ಲ. ಹೋಗತ್ತಾಗ ಹೊಡೆದಿಲ್ಲ ನನ್ನ ತಲೆಗೆ. ಸಾರಿ ತಪ್ಪಾಯ್ತು. ನಾಳೆ ಕಾಲೇಜಿಗೆ ಹೋಗ್ಬೇಕಾರೆ ನಿಂಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೇನೆ. ಹಾಂ ಹೇಳ, ಏನಂತ ಹೇಳ? ಅದ ನಾನು ಸರ ದೊಡ್ಡವ್ರ ಮನೆಗೆ ಹೋಗಿದ್ನಲ್ಲ, ಸರ ದೊಡ್ಡವನ್ನ ಬಿಡಾಕ. ಹಾ, ಬಿಡಾಕ ಹೋಗಿದ್ದಿಲ್ಲ, 2 ತಾಸು ಹೋಗಿ ಈಗ ಬಂದಿದಿ, ಎಲ್ಲ ಕಡೆನ ಪಡಾಣೆ ಹಾರಿಸಿ ಹಾರಿಸಿ. ಹಾ, ಹೋಗಿದ್ದಲ್ಲ ಸರ ದೊಡ್ಡವನ್ನ ಬಿಟ್ಟು ಈಗ ಬಂದಿದಿ. ಅಲ್ಲೇನೈತಿ ವಾಸಿ ಸುದ್ದಿ ನೀಗ? ಹಾ, ಯಾರ್ಯಾರ ಹೊರಗೆ ಇಳಿದು ಬಂದಿನಿ, ಏನೆಲ್ಲಾರ 10 ರೂಪಾಯಿ ಸಿಕ್ಕಿಕ್ತ? ಹಾ, ಅದೆಲ್ಲ ಅಲ್ಲ ಯಾಕ? ಹಾ, ನೀನ ಬೇಕತ್ತಾಗ ಮತ್ತೇನು? ಹಾ, ಗೊತ್ತಾಯ್ತು ಬಿಡ, ಗೊತ್ತಾಯ್ತ. ಹಾ, ಇದಕ್ಕೂ ನಿನಗೆ ಫುಲ್ ಖುಷಿ ಆಗ್ಬಿಟ್ಟತ್ತಲ್ಲ ನಿನಗೆ. ಇದ ನಿನಗೆ ಸಿಹಿ ಸುದ್ದಿ ನಿನಗೆ. ಹಾ, ಏನು ಏನಂತ ಹೇಳು ಹೇಳು ನೋಡೋಣ ಹೇಳು. ಹಾ, ಎಕ್ಸಾಮ್ ಏನಾರ ಪೋಸ್ಟ್ಪೋನ್ ಆಗಿದ್ದಾವೆ ಹೌದಲ್ಲ? ನಿನಗೆ ಗೊತ್ತಿಲ್ಲ ಬಿಡೆ. ಏ, ಅದಲ್ಲ, ಮತ್ತೆ ಏನಂತ ಹೇಳಲ್ಲ ಲಕ್ಷ್ಮಿ? ಅದೇ ಮತ್ತೆ ನಾನು ಹೋಗಿದ್ನಲ್ಲ ಸರ ದೊಡ್ಡವ್ರ ಮನೆಗೆ, ಅವಾಗ ಜಯ ದೊಡ್ಡವ ಬಂದಿದ್ಲ ಅಲ್ಲಿ. ಜಯ ದೊಡ್ಡವ ಹೇಳಕತ್ತಿದ್ಲ, ಈಕೆ ಚೆನ್ನ ಸಣ್ಣವ ಪ್ರೆಗ್ನೆಂಟ್ ಅಂತ ಅಕ್ಕ. ಹೌದಾ? ಅಯ್ಯಯ್ಯ, ಚಲೋ ಆಯ್ತು ಬಿಡ. ಯಾ, ಏನಂತ್ಲೆ ಈಕಿನ ಅಶ್ವಿನಿ? ಏನ ಚನ್ನಿ ಚೆನ್ನ ಸಣ್ಣವ ಅನ್ನಕತ್ತಲ್ಲ ಅದೇ? ಹಾ, ಏನಂತೆ ಏನಂತ್ಲೆ ಚನ್ನಿ ಏನ ಅನ್ನಕತ್ತಲ್ಲ ಅದೇ? ಆ ಯಾ, ಈಕೆ ಚೆನ್ನ ಸಣ್ಣವ ಇಲ್ಲಮ್ಮೆ, ಆಕೆ ಪ್ರೆಗ್ನೆಂಟ್ ಅದ ಅಂತ. ಹಂಗಂದ್ರೆ ಏನ್ಲೆ? ಹಂಗಂದ್ರೆ ಏನಂತಾರಪ್ಪ, ಇದು ಏನದ, ಇದೆ ಹೊಟ್ಟೆಲೆ ಅದ ಅಂತ, ಹೊಟ್ಟೆಲೆ. ಹೌದಾ? ಇವ ಚಲೋ ಆತ್ ಬಿಡ ಇವ, ಪಾಪ ಭಾಳ ದಿನದಿಂದ ಕೇಳ್ಕೊಳಕತ್ಬಿಟ್ಟಿತ್ತು. ಇವ ದೇವ್ರು ನಂಗೊಂದು ಕೊಡವಲ್ವಾ, ದೇವ್ರು ನಂಗೊಂದು ಕೊಡವಲ್ವಾ ಅಂತ. ಯಾಕ ದೇವ್ರ ಕಣ್ ತೆಗದ ಪಾಪ. ಹೌದಾ? ಅಯ್ಯ, ಚಲೋ ಆತು ಬಿಡ ಇವ, ಚನ್ನಿ ಭಾಳ ಬೇಡ್ಕೊಂತಿತ್ತವ ದೇವ್ರಿಗೆ, ಚಲೋ ಆತು. ಅಲ್ಲ, ಇದಕ್ಕೆ ಯಾರು ಹೇಳಿದ್ರು ಇದಕ್ಕ? ಏ ಲಕ್ಷ್ಮಿ, ನಿನಗೆ ಹೆಂಗ್ ಗೊತ್ತಲೆ? ಈಕೆ ಸರೋಜ್ ದೊಡ್ಡವನ ಹತ್ರ ಈಕೆ ಜಯ ದೊಡ್ಡವ ಬಂದಿಲ್ಲ ಅಂತ ಹೇಳಾಕ ಹಿಂಗ ಹಿಂಗ ಆತ ಅಂತಂದ. ಹೌದಾ? ಇವ ಹಂಗಂದ್ರೆ ಇದನ್ನ ಓಟು ಸ್ವಚ್ಛಗೆ ಈ ಒಂದ್ಸರಿ ವರ್ಷೇನಿ ಲಕ್ಷ್ಮಿ, ಇನ್ನೊಂದ್ಸರಿ ಚಲೋ ಬಕೆಟ್ನಾಗ ನೀರು ಹಾಕಿ, ಹಾ, ಒಂದೀಟ ಸಬ್ಕಾರ ಪುಡಿ ಹಾಕಿ, ಹೋದಲ್ಲಾಟ ಸಬ್ಕಾರ ಪುಡಿ ಹಾಕಿ ಚಲೋದ ಅರ್ಬಿ ತಗೊಂಡು ತೆರ್ಕಾಟ್ ಅರ್ಬಿ ತಗೋ, ಸ್ವಚ್ಛಗೆ ಒರ್ಸ್ಕೊಂತ ಬಂದ್ಬಿಡ ಆ ಕಡೆ ಕಡೆ. ಆ ನಾನೇ ಇದೊಂದಿಟ್ಟು ಪತ್ಲಾ ಕಳೆದೆ, ಇನ್ನೊಂದು ಪತ್ಲಾ ಉಟ್ಕೊಂಡು ಹೋಗಿ ಬರ್ತಾನೆ ಚೆನ್ನಿ ನೋಡಕ್ಕೆ. ಆ ನೋಡ್ಕೊಂಬರ್ತಂತ ಹೋಗಿ. ಅತ್ತೀರ ಹೋಗಿ ಬರ್ಲೇನ್ರಿ? ಹಾಂ ಹಾಂ, ಹೋಗಿ ಬಾ ಹೋಗಿ ಬಾ, ಈಕೆ ಒರೆಸ್ತಾತ ಲಕ್ಷ್ಮಿ ಹೇಳ್ತಾನೆ ನಾನು. ಹಾಂ, ಹೋಗಿ ಬಾ. ನಾ ಹೋಗತ್ತಾಗ ನಾ ಒರ್ಸಂಗಿಲ್ಲ ನೋಡು. ಹಾಂ, ಬೇಕಂದ್ರೆ ಒರ್ಸ್ಕೋರತ್ತಾಗ. ಹಾಯ್, ಇಷ್ಟೊತ್ತನ ಎರಡು ತಾಯಿ ಮಗಳು ಕೂಡಿ ಒಟ್ಟು ಮನೆ ಸ್ವಚ್ಛ ಮಾಡಿ ಸಾಕಾಗಿತ್ತು ಅವಕ್ಕೆ. ನೀ ಏನು ಮಾಡಿದಿ? ಒಂದೆರಡು ಬಾಂಡೆ ತಿಕ್ತಾ ತಿಕ್ಕಿಟ್ಟೆ ಹೋದಿ. ಯಾರು ದಬ್ಬಕ್ಕೆ ಯಾರು ಒರ್ಸ್ಬೇಕು ಅವನು? ಯಾವ ನೀನೇ ಹೋಗಿ ಬಾ, ನಾನೆಲ್ಲ ಒರೆಸ್ತಾನಂತ. ಹೋಗಿ ಬರು ನೀನು, ಮಾತಾಡ್ಸಿ ಬಾ ಚೆನ್ನಾಗಿ ಅವನು. ಹಾಂ ಹಾಂ ಹಾಂ, ಆತವ್ರ ಹೋಗಿ ಬರ್ತಂತವ್ ನಾನು. ಹಾಯ್, ನೀ ಎದಕ್ಕೆ ಒರೆಸ್ತಿಲ್ಲ ಅಶ್ವಿನಿ? ಹಾಂ, ಹೋಗಿ ನೀನು ನೀರು ಕಾಸ್ಕೊಂಡೆ ಜಳಕ ಮಾಡೋಗ. ಕೆಟ್ಟ ಮೈಯೆಲ್ಲ ದುಮ್ಮನ್ ಧೂಳು ಇಟ್ಟಿರ್ತತಿ, ಹೋಗಿ ನೀನು. ಆಕೆ ಆಕೆ ಕಡೆ ಒರೆಸ್ತಾನ ನಾನು. ಹಾಂ, ಹೋಗಿ, ಗೊತ್ತೈತಿ ನನಗೆ ಹೆಂಗೆ ಒರ್ಸಿಸ್ಬೇಕನ್ನೋದು ಗೊತ್ತೈತಿ, ಹೋಗಿ ನೀವು ಇಬ್ರು ಹೋರಿ.
ಹಾಂ ಹಾಂ ಆಯ್ತು ಅಮ್ಮ. ಈಗ ಬೇಕೆ ಅಮ್ಮ ತಗ, ಎಲ್ಲ ಬರೀ ನನಗೆ ಹೇಳು, ನನಗೆ ಹೇಳು ಹೊರೇನ. ಏ ನಮ್ಮ ಶಾಣೆ ಅಲ್ಲನೆ, 10 ರೂಪಾಯಿ ಕೊಡ್ತಾನೆ ತಗೋ, ಹೋಗಿ ವಾರ್ಸೋ. ಏ ನಮ್ಮ ಶಾಣೆ ಹೋಗುವ, ಹೋಗು, ಹೇಳು ಹೇಳು. ನಾ ಕೊಡ್ಬೇಕು ನೋಡ್ ಮತ್ತ, ಕೊಡ್ಲಿಲ್ಲ ಅಂದ್ರೆ ನಾವು ಒರ್ಸಂಗಿಲ್ಲ. ಅಯ್ಯಯ್ಯ ಕೊಡ್ತಾನೆ ತಗೋರವ. ಇಲ್ಲ ಆಯ್ತು, ಅದ ಮಲಕ್ನ್ಯಾಗ ಕಟ್ಟಿ ಇಟ್ಕೊಂಡನಿ. ಹೋಗಿ ಅದ ಒರ್ಸ್ಕೊಂತ ಅಲ್ಲಿ ಬಕೆಟ್ ಹೊರ ತಂದು ಇಟ್ಟಕ್ಕೆ ಹೋಗಿ ಬಿಡ ಅಂಗಡಿಗೆ, ಕೊಟ್ಟ ಬಿಡ್ತಾನೆ 10 ರೂಪಾಯಿನ. ಹಾಂ ಹೋಗು ಹೋಗು, ಹೇಳ ಹೇಳ ಇವ ನಮ್ಮ ಶಾಣೆ ಹೇಳ.
ಹೋಗು ನಿನ್ನ ಏನು ಬಿಸಿಲು ಮರೆ, ಇನ್ನೇ ಬ್ಯಾಸಿಗೆ ಈಗ ಚಲೋ ಆಗೈತೆ, ಈಗ ಅಷ್ಟು ಬಿಸಿಲು ಐತೆ, ಇನ್ನು ಮುಂದೆ ಅಷ್ಟು ಬಿಸಿಲು ಇರಕ್ಕಿಲ್ಲ. ಕಮಲಾ ಕಮಲಾ, ಒಂಚೂರು ನೀರು ತೊಗೊಂಬರೋ ಮರೆಯ, ತಣ್ಣನೋ ತೊಗೊಂಬ.
ಹಾಂ ಹಾಂ ರೀ ತಂದೆ ರೀ, ತಗೋರಿ.
ತಗೊಂಬರೋ ಮರೆಯ. ಇದು ಏನಾದ್ರ ಅಕ್ಕ ಆಕಿ ಸೀಲು ಕಾಣವಲ್ರಿ? ಹಾಂ, ಹೋಗಿದ್ರ ಮತ್ತೆ ನನಗೆ ಹೇಳ್ದಂಗೆ ಊರಿಗೆ?
ಹಾಂ ಅವರೆಲ್ಲ ಹೋಕಾರ, ಎಲ್ಲ ತೊಳೆದ ಬಳದ ಸ್ವಚ್ಛ ಮಾಡ್ಕೊಂಡು ಹೋಗಾಕ ಬಂದಾರ, ಇನ್ನು ಹೋಗಿದಾರ ಅವ್ರ ಊರಿಗೆ.
ಹಾಂ, ಏನಾರ ಅಂದೆ?
ಏನಿಲ್ರಿಪ್ಪ, ಅದಾರ ಕೋಣೆಗೆ ಮಕ್ಕೊಂಡ್ಕೊಂಡಾರ, ಏನು ಟಿವಿ ನೋಡಕತ್ತಾರ.
ಹೌದೇನೆ? ಚಂದು ಬಂದಿಲ್ಲನೆ?
ಇಲ್ರಿ ಬಂದಿಲ್ಲ, ಫೋನ್ ಹಚ್ತಾನೆ ಅಂದಿದ್ನಲ್ಲ, ಹಚ್ಚಿದ್ನನ್ರಿ?
ಹಚ್ಚಿದ್ದ. ಅಯ್ಯೋ, ಅದೊಂದು ಹುಡುಗ ಬಿಡೋ ಮಾರಾಯ, ನಾ ಬರಂಗಿಲ್ಲ ಪಾಪ, ಅವ್ರು ಹೋಗೋತನೂ ನಾ ಬರಂಗಿಲ್ಲ ಅಂತಂದು ಅನ್ನಕತ್ತಾನ. ಅಲ್ಲ, ಈಗ ಅಕ್ಕ ಏನಂತಾಳ ನೋಡ, ಮಗನ ನಾವು ಹೊರಗೆ ಕಳ್ಸ್ಯಾರ, ನಾವು ಮನೆಗೆ ಬಂದಿದ್ದು ಇವ್ರಿಗೆ ಸೇರ್ಕಿಲ್ಲ ಅಂತಂದಂತಾಳ. ಹಾಂ.
ಅಯ್ಯಯ್ಯ, ನಾವೇನು ಮಾಡ್ಬೇಕ್ರಿ? ನಿಮ್ಮ ಅಕ್ಕಂದ ದೊಡ್ಡ ಕತಿ ಬಿಡ್ರಿ, ಅವ್ ಹಂಗೆ ಮಾಡೋದಕ್ಕ ನಾವೇನು ಮಾಡಕ್ಕಾಕತಿ? ಇದ ಬಂದೇನ್ಪ ಶೇಖ್ರು? ಆ ಏವನವಲೆ ಬಂದ ಬಿಟ್ಲು ನೋಡ ಅಲ್ಲೇ ತಯಾರಾಗಿ. ಅದೇನೋ ಅಂತಾರಲ್ಲ, ಶಿವಪೂಜೆದಾಗ ಕರಡಿ ಬಿಟ್ಟಂಗ.
ಹಾಂ, ಹ್ಞೂ ಅಕ್ಕ, ಇದ ಬಂದ ಕುಂತೆ ನಿನ್ನ ಕೇಳಾಕತ್ತಿದ್ದೆ ನೋಡು, ಅಕ್ಕಾರ ಏನು ಮಾಡಕತ್ತಾರ ಅಂತಂದು ಕೇಳಿದೆ, ನೀ ಬಂದ ಬಿಟ್ಟೆ.
ಹಾಂ ಹಾಂ ಬಾರಿ ಕೇಳ್ತಿರ್ ಬಿಡಪ್ಪ, ತಂದೆ ಮಗನ ಜಾಗ ಕೇಳ್ತೀರಿ ನಮ್ಮನ್ನಂತೆ.
ಬಿಡಕ್ಕ, ಯಾಕ ಏನಾತೆ?
ಹಾಂ ಏನಿಲ್ಲಪ್ಪ ಏನಿಲ್ಲ, ಮನೆಗೆ ಬಂದವ್ರಿಗೆ ಮರ್ಯಾದೆ ಹೆಂಗೆ ಕೊಡ್ಬೇಕು ಅನ್ನೋದು ನಿನ್ನ ಮಗನ ನೋಡಿ ಕಲಿಬೇಕಪ್ಪ. ಹಾಂ
ಯಾಕ ಅಕ್ಕ ಈಕ ಏನಾತೆ? ಹಾಂ, ಯಾಕೆ ಹಂಗೆ ಮಾತಾಡಕತ್ತಿದಿ? ಅದು ಹಂಗ ಬಿಡಕ್ಕ, ಹುಡುಗ ಬುದ್ಧಿ. ಆ ಮನ್ಯಾಗ ಇರಂಗಿಲ್ಲ ಬಿಡಕ್ಕ, ಯಾವಾಗ ನೋಡಿದ್ರೆ ಹಂಗವ. ಕಾಲೇಜಿಂದ ಬರ್ತಾನ, ಬಂದು ಬ್ಯಾಗ್ ಇಟ್ಟೆ ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಹೋಗ್ಕಣ, ಮತ್ತೆ ಇನ್ನು ರಾತ್ರಿನ ಬರೋದವ, ಹಂಗ ನೋಡವ ಇನ್ನು.
ನೀವಿಬ್ರು ಇದ್ದಾಗ ಹೆಂಗಾರ ಯಾಕಿರ್ಲಿಪ್ಪ, ಮನೆಗೆ ಮಂದಿ ಬಂದಾಗ ಒಂದಿಟ್ಟು ಹೆಂಗಿರ್ಬೇಕು ಅನ್ನೋದು ಹೇಳವಂಗ. ಹಾಂ ಮಾತಾಡ್ಸಕತ್ರ ಹೊಳ್ಳಿ ನೋಡ್ದಂಗ ಹಂಗ ಹೋಗ್ಕನಂತೆ.
ಎಲ್ಲಿ ಬಿಡಕ್ಕ, ನೀ ಯಾಕೆ ಅಷ್ಟು ಸಿಟ್ಟು ಮಾಡ್ಕೊಂತಿದಿ? ಬಾ ಕೂತ್ಕೋ ಬಾ.
ಯಾವನವಲ್ಲೇ ನೋಡ್, ಬರೀ ಇಂಥವ ಬಿಂಕದ ಮಾತು ಮಾತಾಡಿ ಏನಾರ ಮಾಡಿ ಬುಟ್ಟಿಗೆ ಹಾಕೊಂಡ ನಡೆಯತ್ತ ಆತ. ಇದಕ್ಕ ನನಗೆ ಸಿಟ್ಟು ಬರೋದು.
ಈಕೆ ಸೀಲು ಏನು ಮಾಡಕತ್ತ? ಮಕ್ಕೊಂಡಾಣ?
ಇಲ್ಲಪ್ಪ, ಅದಾಳ ಆಕಿನ ಸಾಪ್ ಮಾರಿ ಹಾಕೊಂಡ ಕುಂತಾಯ್ತು ಹುಡುಗಿ. ಹಿಂಗಿಂಗ ಮಾಡಿದ ಮಾಮ ಅಂತಂದು ನಾರ ಏನು ಮಾಡಕ್ ಹೋಗ್ಲಿಪ್ಪ ನನ್ನ ಕೈಯಿಂದ, ನಾವಾಗಲೇ ಮ್ಯಾಲ ಬಿದ್ದು ಬಿದ್ದು ಮಾತಾಡ್ಸ ಮಾತಾಡ್ಸ ಅಂತಂದು ಹೇಳ್ಬೇಕು ಅವ್ರಿಗೆ. ಹಾಂ
ಇರ್ಲಿ ಬಿಡಕ್ಕ, ಫೋನ್ ಹಚ್ಚಿದ್ದ ನನಗೆ, ಹಿಂಗಿಂಗಪ್ಪ ಜೇ ನಾನು ಹೊರಗಡೆ ಬಂದನಿ, ಆಮೇಲೆ ಬರ್ತೇನೆ ತಗೋ ಅಂತಂದು ಹೇಳಿದ. ಆ ತಗೋರ್ಪ ಬಾ ಅಂತಂದು ಹೇಳ್ದೆ ನಾನು. ನಿಮ್ಮ ಅತ್ತಿ ಸಿಟ್ಟು ಮಾಡ್ಕೊಂತಾಳಿನ, ಬಂದು ಅವ್ರ ಕೂಟ ಮಾತಾಡ್ಕೊಂತ ಇರೋ, ಅವ್ರು ಹೋಗತ್ತಾನ ಅಂತಂದು ಹೇಳಿದೆ ನಾನು. ಬರ್ತಾನ ತಗೋ. ನಿನ್ನ ಅವನ ನಿನಗೆ ಯಾಕೆ ಇದು ಮಾಡ್ತೀರಿ? ಬಾ ಕುತ್ಕೋ ಬಾ.
ಏನು ಕೂತ್ಕೊಂಡ್ರೆ ಏನಿಲ್ಲ, ಸುಮ್ಮನೆ ಆತಾಗ. ಹೆಂಗಾರ ಮಾಡಿ ಪನ್ಸಿ ಮಾಡಿ ಇದು ಮಾಡ್ಬಿಡ್ತಾನೆ ನಮ್ಮ ತಮ್ಗೆ. ಹಾಂ, ಹೆಂಗಾರ ಯಾಕಲ್ಲಿ ಒಟ್ಟು ನಮ್ಮ ಶೀಲಿನ ಇಲ್ಲಿ ಗಂಟು ಹಾಕಿ ಕೈ ಬಿಟ್ಬಿಡ್ತಾನೆ. ಬರ್ರಿ ಕುತ್ಕೊಬ್ರಿ ಆಂಟಿ ರೀ, ಚಾ ಮಾಡ್ಕೊಂಡು ಬರ್ತಾನೆ, ಕುತ್ಕೊಬರ್ರಿ. ನಿಮ್ಗೆ ತರ್ಲೇನ್ರಿ ಚಾನ?
ಚಾ ಬೇಡ ಮಾರೇ, ಒಂದು ಕಪ್ ಕಾಫಿ ಮಾಡ್ಕೊಂಬಂದ್ಬಿಡು, ಯಾಕೆ ತಲೆನೂ ಆಗ್ತತೆ.
ಹಾಂ ಹ್ಞೂ ಆಯ್ತು ಬರ್ರಿ. ಹ್ಞೂ ಬಿನಾಣಿಕೆ.